ರೋಡಲ್ಲಿ ನಿಂತ್ಕೊಂಡು ಅವರ ಮಾತಾಡಲ್ಲ.
ಹಾ ಹಾ.
ಮನಿಯೊಳಗ್ ಬಂದ್ ಮಾತಾಡಂಗಿದ್ರೆ ಮಾತಾಡ್ಲಿ, ಇಲ್ಲ ಅಂದ್ರೆ ಹೋಗ್ಲಿ.
ಹಾಂ ರೀ. ಹಾ ಹಾ.
ನಾನಂತೂ ಕಟ್ಟೋದಿಲ್ಲ.
ಹಾ ಹಾ.
ಹಾ, ಕಟ್ಲೇಬೇಕಂದ್ರ ನನ್ಗೆ ಹೆಂಗ್ ಈಗ ಅಕೌಂಟ್ ನಂಬರ್ ಕೊಡಿಸ್ತೀನಿ ಅಂತ ಹೇಳಿ ನನ್ನ ಹತ್ರ ರೈಟಿಂಗ್ ನಲ್ಲಿ ತಗೊಂಡ್ ಹೋಗಿದ್ರಲ್ಲ, ಅದೇ ರೀತಿ ಅಕೌಂಟ್ ನಂಬರ್ ಕೊಡ್ರಿ.
ಹಾ ಹಾ.
ನಮ್ಮ ಮಿಸಸ್ ಅಕೌಂಟ್ ಒಳಗ ನಮ್ಮ ಮಿಸಸ್ ಲೋನ್ ನಾ ಕಟ್ಟೋನು ನಾನೇ, ನನ್ನ ಲೋನ ದುಡ್ಡು ಕಟ್ಟೋನು ನಾನೇ, ಎರಡರ ಎರಡರಲ್ಲಿ ಕಟ್ಟೋನು ನಾನೇ.
ಹ್ಮ್ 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 ಹ್ಮ್. ಹೌದಾ?
ಹಿಂಗಾಗಿ ಅವ್ರದ್ದು ಅಕೌಂಟ್ ನಂಬರ್ ಕೊಟ್ಬಿಡ್ರಿ, ನಿಮ್ ಸಂಘದ ರಗಳೇನೆ ಬೇಡ, ನಾ ಕಟ್ ನಾ ಕಟ್ಕೊಂತ ಹೋಗ್ತೀನಿ ಅಂತ ಅಂದೆ.
ಹಾ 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 ಹಾ. ಹಾ ಹಾ ಹಾ. ಹಾ ಹಾ.
ಏ ಅದೆಲ್ಲ ಹಂಗೆಲ್ಲ ಆಗ್ಲಿಕ್ಕಿಲ್ಲ, ನೀವು ಕಟ್ಬೇಕು, ಹೆಣ್ಮಕ್ಳು ಒಟ್ಟು ಕಟ್ಲೇಬೇಕು ಅಂತಂದು ಅಂದ್ರ ನಾ ಕಟ್ಟೋದಿಲ್ಲ ಅಂದಿದ್ದಕ್ಕೆ ಅವ್ರು ಉಳಿದ ಸದಸ್ಯರು ಆ ಸಾಲದ ಅಮೌಂಟ್ ನಲ್ಲಿ ಸ್ವಲ್ಪ ಸ್ವಲ್ಪ ಎತ್ತಿ ನಮ್ಮದು ಹಾಕೊಂಡು ಸುದ್ದಿ ಮಾಡ್ಕೊಂಡಿದಾರಂತೆ.
ಹೌದಾ?
ಹಾ, ನಾವು ಹೇಳಿಲ್ಲ, ನಮ್ಮನ್ನ ಏನು ಕೇಳಿಲ್ಲ.
ಹಾ ಹಾ.
ಹಾ, ನಮ್ಮನ್ನ ಕೇಳ್ದೇನೆ ಅವ್ರು ಅವ್ರು ಉಳಿದವ್ರ ದುಡ್ಡಲ್ಲಿಂದ ಎತ್ತಾಕೊಂಡು ನಮ್ ಸರಿ ಮಾಡಿದಾರ ಅಂತ ಹೇಳಿದಾರೆ.
ಹೌದೌದೌದು. ಈಗ
ಆಮೇಲೆ ಬ ಆಮೇಲೆ ಬಂದಿದ್ರು ಅವರು ಸದಸ್ಯರು.
ಹಾ ಹಾ.
ನಾನು ಹೇಳಿದೆ, ನೋಡಪ್ಪ ನಾನು ಕಟ್ಟಲ್ಲ ಅಂತ ಹೇಳಿಲ್ಲ, ಇಲ್ಲೇ ಇದ್ದೀನಿ ಎದುರಿಗೆ, ದುಡ್ಡುನು ಕೂಡ ನನ್ನ ಕೈಯಾಗ ಐತೆ, ನಾನು ಕಟ್ಟಲ್ಲ ಅಂತ ಹೇಳಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಞೂ ರೀ.
ಈಗ ನಾ ಏನ್ ಕೇಳಿದೆ, ಅಕೌಂಟ್ ನಂಬರ್ ಕೊಡ್ರಿ ಕಟ್ತೀನಿ ಅಂತ ಹೇಳಿನಿ.
ಹ್ಮ್ ಹ್ಮ್.
ಈ ವಾರ ಆಗೋದಿಲ್ವಾ, ಈ ವಾರ ಬೇಕಾದ್ರೆ ದುಡ್ಡು ಹಾಕಂದ್ರೆ ಹಾಕ್ತೀನಿ, ಮುಂದಿನ ವಾರ ಅಷ್ಟೊತ್ತಿಗೆ ನನ್ಗೆ ಅಕೌಂಟ್ ನಂಬರ್ ಕೊಡ್ಬೇಕು, ಮುಂದಿನ ವಾರ ನೀವು ಕಟ್ಲೇಬೇಕು ನಾನು ಅಂದ್ರೆ ಅಕೌಂಟ್ಗೆ ಕಟ್ಟಾನ, ಹಂಗಂದ್ರೆ ದುಡ್ಡು ಹಾಕಂದ್ರೆ ಹಾಕ್ತೀನಿ ಈ ವಾರ, ಹಂಗ ಅದಕ್ಕಾದ್ರೂ ಒಪ್ಕೊ ಅಂತ ಹೇಳ್ರಿ ಅಂತ ಹೇಳಿದೆ ನಾನು.
ಹಾ ಹಾ. ಹಾ ಹ್ಞೂ ರೀ. ಹಾಂ ರೀ. ಹ್ಞೂ ರೀ.
ಏ ಅದೆಲ್ಲ ಆಗ್ಲಿಕ್ಕಿಲ್ಲ, ನೀವು ಕಟ್ಬೇಕಂದ್ರೆ ಕಟ್ಬೇಕು ಅಂತ.
ಹಾಂ ರೀ.
ನಾನು ಕಟ್ಟೋದಿಲ್ಲ ಅಂತ ಹೇಳಿದ್ದೆ.
ಹಾಂ ರೀ.
ನಿಮ್ಮ ಅಕೌ ನಿಮ್ಮ ದುಡ್ಡಲ್ಲಿಂದ ಕಟ್ ಮಾಡಿದ್ರೆ ನನಗೆ ಸಂಬಂಧ ಇಲ್ಲ, ನೀವು ಬೇಕಾದ್ರೆ ಹೋಗಿ ಕೇಳ್ಕೊರಿ, ಯಾಕೆ ನಮ್ದ್ರ ಕಟ್ ಮಾಡಿದ್ರಿ ಅಂತಂದು.
ಹ್ಮ್ ಹ್ಮ್ ಹ್ಮ್.
ಯಾರು ಕೇಳಿ ನಿಮ್ಮನ್ನ ನಿಮ್ಮನ್ನ ಕೇಳಿ ಏನಾದ್ರು ಕಟ್ ಮಾಡಿ ಹಾಕಿದಾರ ಇಲ್ಲಲ್ಲ.
ಹೌದೌದು.
ಹಾ, ನೀವು ಬೇಕಾದ್ರೆ ಹೋಗಿ ಕೇಳ್ಕೊರಿ, ನಾನು ನಮ್ಮನ್ನ ಏನು ನೀವೇನು ಬಂದು ಕೇಳತಕ್ಕದ್ದಲ್ಲ ಅಂತ ಹೇಳಿ ಕಳಿಸಿದೀನಿ.
ಹ್ಞೂ ರೀ. ಹಾ ಹ್ಞೂ ರೀ. ಅಲ್ಲ, ಮುಂದಿನ ವಾರನೂ ಅವ್ರು ಕೊಡಲ್ರಿ, ಯಾಕೆ ನಂಬರ್ ಕೊಡೋದಿಲ್ಲ ಅವ್ರು.
ಹ್ಮ್ ಹ್ಮ್ ಅಲ್ಲ, ಅಕೌಂಟ್ ನಂದು ಸುದ್ದಿನೇ ತೆಗೆದಿಲ್ಲ. ನಮ್ದು ಗಂಡ್ಮಕ್ಳ ಅಕೌಂಟಿಂದ ನನ್ನ ಅಕೌಂಟಿಂದ ಕಟ್ರಿ ಅಂತಾನೆ ಹೇಳಿಲ್ಲ, ಅಕೌಂಟ್ ನಂಬರ್ ಬದಿರಿ ಅಂತಾನೆ ಹೇಳಿಲ್ಲ, ಏನು ಅಂತ ಸುದ್ದಿನೇ ತೆಗೆದಿಲ್ಲ.
ಹಾ. ಹ್ಞೂ ರೀ.
ಈಗ ಇವ್ರದ್ದು ಲೇಡೀಸ್ ನಮ್ಮ ಹೆಣ್ ಮಿಸಸ್ ಆ ತರ ಮಾಡಿತ್ತು. ಈಗ ನಾನ್ ಕಟ್ ನಾನ್ ಕಡೆಗೆ ಏನು ಕಟ್ಲಿಲ್ಲ, ಇಬ್ರು ಕಟ್ಟಿಲ್ಲ.
ಹಾ ಹಾ ಹಾ. ಹ್ಞೂ ರೀ. ಹ್ಞೂ. ಹೌದಾ?
ಈಗ ಅವ್ರದ್ರಲ್ಲಿ ಹಾಕೊಂಡು ಏನೋ ಸರಿ ಮಾಡ್ಕೊಂಡಿದಾರ ಅಂತ ಅದು ಮುಂದಿನ ವಾರ ಗೊತ್ತಾಗ್ತದೆ ಮತ್ತೆ ಏನ್ ಮಾಡ್ತಾರ ಅಂತ.
ಹೌದೌದೌದು. ಇಲ್ಲ, ಹೌದಾ, ನೋಡೋಣ ಏನಾಗುತ್ತೆ ನೋಡೋಣ, ಕಾಯೋಣ ಹೌದ್ರಾ?
ಹ್ಮ್ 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 ಸರಿ.
ಸರಿ, ನಾನು ಹೇಳಿಲ್ಲ ನಿಮ್ಗೆ ಅಲ್ಲೇ ಪಿಕ್ಚರ್ ಗೊತ್ತಾಗ್ಬಿಡ್ತಲ್ಲ.
ಹೌದು, ನಾವು ಕೇಳಿ ನಮಗ್ ಗೊತ್ತಾಗ್ತದೆ, ಇವು ಉಳಿದವ್ರಿಗೆ ಗೊತ್ತಾಗೋದಿಲ್ಲಲ್ಲ.
ಹೌದೌದೌದು, ಗೊತ್ತಾಗುತ್ತೆ ಇನ್ನು ಸ್ವಲ್ಪ.
ಹ್ಮ್, ಅವ್ರಿಗೆ ಯಾರು ಹೇಳ್ಬೇಕು, ಅವ್ರಿಗೆ ಹೆದರ್ಸ್ಬಿಟ್ಟಿದ್ದಾರೆ ಈಗ.
ಹಾ ಹಾ ಹಾ
ಅವ್ರು ಕಟ್ಟೋದಿಲ್ಲ ಅಂತ ಹೇಳ್ತಾರೆ, ಇಲ್ಲ ಹಾಕಿ ಕಟ್ಬೇಕಿಲ್ಲ, ನಿಮ್ದು ಲೋನ್ ಕ್ಲೋಸ್ ಮಾಡ್ಕೊಂಡ್ಬಿಡ್ರಿ ಅಂತ ಹೇಳಿ ಅವ್ರಿಗೆ ಧಮಕಿ ಹಾಕಿದಾರಲ್ಲ.
ಹಾ ಹಾ.
ಅವ್ರ ಮನೆಗಂತ ಬಂದು ನಮ್ದು ಲೋನ್ ಕ್ಲೋಸ್ ಮಾಡಂತ ನಿಂತಾರ ಅವ್ರು, ಮತ್ತೆ ನಿಮ್ದು ದುಡ್ಡು ಹಾಕ್ಲಾರ್ದಕ್ಕೆ ಮತ್ತೆ ಕಟ್ಟು ಅಂತ ನಿಂತರ ಅವ್ರು.
ಹಾ ಹಾ ಹಾ.
ನಾನೇನ್ ಕಟ್ಟೋದಿಲ್ಲ ಅಂತ ಹೇಳಿಲ್ಲ, ನಿಮ್ಗೇನ್ ಕಟ್ಲಿ ಕಟ್ಟೋರ್ಗೆ ಬೇಡ ಅಂತಾನೆ ಹೇಳಿಲ್ಲ.
ಹಾಂ ರೀ.
ನಿಮ್ದು ಯಾಕೆ ಕ್ಲೋಸ್ ಮಾಡ್ತಾರ, ಕ್ಲೋಸ್ ಮಾಡಂತ ಹೇಳ್ತಾರ. ನೀವು ಇನ್ನೂ ಕಟ್ಟೋದ್ ಬಿಟ್ಟಿನ, ನಾ ಕಟ್ಟೋದ್ ನನ್ನಂಗ್ ನೀವು ಕಟ್ಟೋದ್ ಬಿಟ್ಟಿನಿ ಅಂದ್ರೆ ನಿಮ್ಗೆ ಕ್ಲೋಸ್ ಮಾಡ್ತೀನಿ ಮಾಡ್ರಿ ಅಂತ ಹೇಳ್ಬೇಕು.
ಹಾ ಹಾ ರೀ.
ನೀವು ದುಡ್ಡು ಹಾಕಿದ್ರಿಲ್ಲ, ಹಾ, ನಾನ್ ದುಡ್ಡು ನನ್ನ ಕೈಯಾಗ ಐತಿ, ನಾನೇನ್ ಹಾಕಕ್ ಹೋದ ಅಂದಿಲ್ಲಲ್ಲ, ನಾ ಸಂಘದ ಅಕೌಂಟಿಗೆ ಹಾಕೋದಲ್ಲ.
ಕರೆಕ್ಟ್. ಹಾ ಹಾಂ ರೀ. ಹೌದೌದು, ಸತ್ಯ ಸತ್ಯ, ಒಳ್ಳೆ ಮಾತು ಬಿಡ್ರಿ, ಅದು ಒಳ್ಳೆ ಮಾತಾಡೇ ನಿಮಗೆ ಕಳ್ಸಿದ್ದೀರಾ.
ಹಾ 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 ಅದೇ ಹೇಳಿದೀನಿ.
ಓಕೆ
ಹಾ, ಬರೋಬ್ಬರಿ ಹೇಳೇ ಕಳಿಸಿದೀನಿ ಈಗ.
ಓಕೆ, ನೋಡೋಣ ಮತ್ತೆ ಮುಂದಿನ ವಾರ ನೋಡೋಣ.
ಹಾ, ಈಗ ಅವ್ರು ಮುಂದಿನ ವಾರ ನಮ್ಮ ಸಂಘದಲ್ಲಿರೋ ಒಬ್ಬ ಸದಸ್ಯನ ಎತ್ತಿ ಕಟ್ಟೋರು ನನ್ನ ವಿರುದ್ಧ ಈಗ ಅವರು.
ಹಾ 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 ಹಾ
ಅವನ್ ಶರಣಪ್ಪ ಅವ್ರನ್ನ. ಯಾಕಂದ್ರ ಈಗ ಅವನು ಅವ್ನ್ ಏನು ಏನ್ ಬ್ರೈನ್ ವಾಶ್ ಮಾಡಿದಾರೋ ಗೊತ್ತಿಲ್ಲ.
ಹಾನ್ ರೀ.
ಅವ್ನ್ ಅಂತಿದ್ದಾನ, ನಾನು ಮುಂದ್ ವಾರ ಲೋನ್ ತಗೋ, ನನಗ್ ಲೋನ್ ಕೊಡ್ಬೇಕು ಒಂದು, ಇಲ್ಲ ನಾನು ಸಂಘದಿಂದ ಹೊರಗಡೆ ಹಾಕ್ಬೇಕು ಉಳಿತಾಯ ಕೊಟ್ಟು.
ಹಾನ್ ರೀ.
ಹಾ, ಹಾಕಿ ಕೇಳ್ತೀನಿ ನಾನು ಅಂತಂದ. ಕೇಳಪ್ಪ, ನಿನ್ನ ನಿನ್ನ ದುಡ್ಡು ನಿನ್ನ ನಿನ್ನ ಇಷ್ಟ, ನಾವ್ ಯಾಕೆ ಬೇಡ ಅನ್ನೋಣ ಅಂತ ಅಂದಿದ್ದೀನಿ.
ಹಾನ್ ರೀ.
ಈಗ ಅವನ್ ಮುಂದಿನ ವಾರ ಬಂದು ಏನು ಶುರು ಮಾಡ್ತಾನೆ ಗೊತ್ತಿಲ್ಲ.
ಹಾನ್ ರೀ ಹಾನ್ ರೀ.
ಏನು ಅವ್ನಿಗೆ ಏನು ಬ್ರೈನ್ ವಾಶ್ ಮಾಡಿದಾರ.
ಹ್ಮ್ ಹ್ಮ್
ಹಾ, ಬಹುಶಃ ಅನ್ಬೋದು ಅವ್ನ್ ಮುಂದೆ. ಮತ್ತೆ ಈಗ ಅವ್ನ್ದು ಉಳಿತಾಯ ದುಡ್ಡು ಕೊಡೋದಿಲ್ಲ, ಈಗ ನಂದು ಪೆಂಡಿಂಗ್ ಇದೆಯಲ್ಲ ಕಟ್ಟೋದು.
ಹ್ಮ್ ರೀ.
ಹೇಳ್ತಾರೆ ಈಗ ಅವ್ರು, ಅವ್ನ್ ವ್ಯವಹಾರ ಸರಿ ಮಾಡಿಸು, ಈಗ ಹಾಕಿ ಕಟ್ರಿ ಕೈಲಿ, ಆಮೇಲೆ ನೀವು ಹೊರಗೆ ಹೋಗಿರಿ ಅಂತ ಹೇಳ್ತಾರ ಅವ್ರು. ಆಮೇಲೆ ಅವನು ನನ್ಗೆ ಕೇಳ್ತಾನೆ, ಮತ್ತೆ ಹಿಂಗಪ್ಪ ಹಿಂಗ, ನಾನೇನ್ ಒಲ್ಲೆ ಅಂದಿಲ್ಲಲ್ಪ, ನಿಮ್ಮ ಎದುರಿಗೆ ಮೀಟಿಂಗ್ ಮಾಡ್ಸಿದೀನಿ, ಹ್ಯಾಂಡ್ ರೈಟಿಂಗ್ ಮೇಲೆ ತಗೊಂಡ್ ಹೋಗಿದ್ರೆ ಮತ್ತೆ ಅಕೌಂಟ್ ನಂಬರ್ ಕೊಡದಿದ್ರೆ ನಾನು ಎಲ್ಲಿ ಗಾಡಿಗೆ ಹಾಕ್ಲಿ ದುಡ್ಡು ತಗೊಂಡೋಗಿ ಅಂತ ಹೇಳ್ತೀನಿ.
ಆಯ್ತು ಆಯ್ತು ಆಯ್ತು, ಓಕೆ, ಸರಿ ಸರಿ, ಚೆನ್ನಾಗಾಯ್ತು ಇದು.
ಹ್ಮ್, ಅದೇ ಮತ್ತೆ ಏನಿಲ್ಲ.
ಇದೇ ತರ ಮಾತಾಡಿದ್ ನೀವು ಚೆನ್ನಾಗಾಯ್ತು ಅಲ್ಲಿ.
ಹ್ಮ್ ಹ್ಮ್ ಈಗ ಅವರು ಹೊರಗಡೆಯಿಂದ ಮಾತಾಡಿ ಹೊರಗಡೆಯಿಂದಾನು ಹೋಗಿದ್ದಾರೆ, ಮನಿ ಒಳಗೆ ಬಂದಿಲ್ಲ.
ಓಕೆ.
ಮನಿ ಒಳಗೆ ಬಂದಿದ್ರೆ ಮತ್ತೆ ವಿಡಿಯೋ ಆಗ್ತದೆ ಅನ್ನೋದು ಗೊತ್ತಿತ್ತು ಅವ್ರಿಗೆ.
ಹಾನ್ ರೀ. ಹಾ ಹಾ ಹಾ
ಹಾ, ಅದಕ್ಕೆ ಬಂದಿಲ್ಲ ಅವ್ರು ಒಳಗಡೆ.
ಹೌದಾ, ಸರಿ ಸರಿ, ಹಾ ಸರಿ ಓಕೆ.
ಹ್ಮ್ ಆಯ್ತು ಆಯ್ತು.